ದೇವರ ಪರಿಶುದ್ಧ ನಾಮಕ್ಕೆ ಸ್ತುತಿ ಸ್ತೋತ್ರ. ನನ್ನ ಹೆಸರು ಸಂಗರಾಜ. ನಾನು ಸುಮಾರು ಮೂವತ್ತು ವರ್ಷದ ತನಕ ನಾನು ಗಾರೆ ಕೆಲಸ ಮಾಡ್ತಾಯಿದ್ದೆ. ಕಷ್ಟಗಳನ್ನು ಭಾಳ ಅನುಭವಿಸಿದ್ದೆ ನಾನು. ಆ ದಿನಮಾನಗಳೇ ಕಷ್ಟ ಅಂದರೆ ಭಾಳ ಕಷ್ಟ. ನಾನು ಎಲ್ಲಿ ಹೋದ್ರೂ ಮನುಷ್ಯ ಅಂತ ಇರ್ತಿಲ್ಲ, ನೆಮ್ಮದಿ ಇರ್ತಿದ್ದಿಲ್ಲ. ಬೇರೆ ದೇವ್ರ ದೇವ್ರಂತ ಅಡ್ಡಾಡ್ತಾಯಿದ್ದೆ. ಆದರೆ ಯಾವ ದೇವ್ರಂತ ನನಗೆ ಸಿಗಲೇ ಇಲ್ಲ. ಒಂದು ದಿವಸದಲ್ಲಿ ನನ್ನ ಸಹೋದರ ಹೇಳ್ದ, ಇಲ್ಲಪ್ಪ ಇಲ್ಲಿ ತೋ ದಾವಣಗೆರೆಯಲ್ಲಿ ಪೌಲ್ ದಿನಕರ್ ಅವ್ರದ್ದು ಡಿ ಜಿ ಎಸ್ ದಿನಕರ್ ಮೀಟಿಂಗ್ ಇದೆ, ಆ ಮೀಟಿಂಗ್ ಹೋಗು, ನಿನ್ನ ಕಷ್ಟ ದುಃಖ ಎಲ್ಲ ಪರಿಹಾರ ಆಗ್ತೈತಿ, ದೇವ್ರು ಬಿಡುಗಡೆ ಕೊಡ್ತಾನೆ ನಿನಗೆ, ನೀನು ದೇವ್ರು ಕಾಣ್ಕೊಂತಿ ಅಂದ್ರೆ. ನಾನು ಹೇಳಿದೆ, ಏ ಎಲ್ಲಿ ಹೋದ್ರೆ ಅದಪ್ಪ ಅಂತಂದಾಗ, ಇಲ್ಲ ಅಂತೇಳಿ ಅವರು ಸ್ವಂತ ರೊಕ್ಕ ದುಡ್ಡು ಖರ್ಚು ಮಾಡಿ ನಾನು ಕರ್ಕೊಂಡು ಹೋದರು. ಕರ್ಕೊಂಡು ಹೋದಗಳಲ್ಲಿ ಪ್ರೇಯರ್ ಮಾಡ್ತಾಯಿದ್ರು, ಅನೇಕರಿಗೆ ಪ್ರೇಯರ್, ಅನೇಕ ಪ್ರಾರ್ಥನೆ ಮಾಡ್ತಾಯಿದ್ರು, ಅನೇಕ ಥರ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ಕೂಡ ನನ್ನ ಹೆಸರು ಬಂತು.
There is a person called Raj.
Raj ಎಂಬುದಾಗಿ ಅನಿಸಿಕೊಳ್ಳುವ ವ್ಯಕ್ತಿ ಇದ್ದಾನೆ.
You are always called as Raj.
ನಿನ್ನನ್ನು ಯಾವಾಗಲೂ ರಾಜ್ ಅನ್ನುತ್ತಾರೆ.
ಅವಾಗ ಬಂದಾಗ ನನ್ನಂದ್ರೆ ನನ್ನ ಹೆಸರು ಇವ್ರಿಗೆ ಹೇಗೆ ಗೊತ್ತಪ್ಪ ಅಂತ ನಾನಂದೆ.
You have many other names.
ನಿನಗೆ ಇನ್ನೂ ಕೆಲವು ಹೆಸರಿದೆ.
Yes, you are physically all right.
ನೀನು ಭೌತಿಕವಾದ ರೀತಿಯಲ್ಲಿ ಆರೋಗ್ಯವಾಗಿದ್ದಿ.
You are a very, uh, very energetic person.
ನೀನು ಬಹಳ ಬಲಶಾಲಿಯಾದಂತ ಒಬ್ಬ ವ್ಯಕ್ತಿ.
Running here and there, you are very active.
ಇಲ್ಲಿ ಅಲ್ಲಿ ಓಡಾಡ್ತಾ ಬಹಳ ಚತುರನಾಗಿ
ಆಮ್ಯಾಗ ಬೆಂಕಿ ಥರ ಒಂದು ಮೇಲ್ಗಡೆಯಿಂದ ಬಂತು. ಅಭಿಷೇಕ ಬಂದಾಗ ಅವಾಗ ಹೇಳಿದರು,
But your heart is empty, Raj.
ಆದರೂ ರಾಜ್, ನಿನ್ನ ಹೃದಯ ಖಾಲಿಯಾಗಿ ಅದೇ.
Your he- heart is empty, Mister Raj.
Raj, ನಿನ್ನ ಹೃದಯ ಖಾಲಿಯಾಗಿ ಅದೇ.
Right now, open your heart to Jesus.
ಈಗಲೂ ಯೇಸುವಿಗೆ ನಿನ್ನ ಹೃದಯವನ್ನು ತೆರೆದುಕೊಡು.
His peace shall fill your heart right now.
ಈ ಶಾಂತಿ ನಿನ್ನ ಹೃದಯವನ್ನು ಈಗ ತಾನೇ ತುಂಬುತ್ತದೆ.
ಇದನ್ನೆಲ್ಲ ಇರುವಂಥ ಕೊಳ್ಳಗಿರುವಂಥ ಎಲ್ಲ ತೆಗೆದು ಬಿಸಾಡು, ಈ ದೇವ್ರು ನಂಬಿದ್ಯಾ, ಈ ದೇವ್ರು ನಂಬ್ಕೊಂಡು ಹೋಗು, ನೀನು ಮುಂದೆ ಒಳ್ಳೇದು ಭಾಳ ಒಳ್ಳೇದಾಗ್ತೈತಿ.
Yes, you have many, many questions.
ನಿನಗೆ ನಾನಾ ವಿಧವಾದ ಸಮಸ್ಯೆಗಳಿವೆ.
But Jesus wants to come into your heart.
ಆದರೂ ಯೇಸು ನಿನ್ನ ಮನಸ್ಸಿನಲ್ಲಿ ಬರೋದಕ್ಕೆ ಇಷ್ಟಪಡ್ತಾ ಇದ್ದಾನೆ.
All your questions will go.
ನಿನ್ನೆಲ್ಲಾ ಸಮಸ್ಯೆಗಳು ನೀಗುತ್ತವೆ.
Yeah, peace shall fill your heart.
ಈ ಸಮಾಧಾನ ನಿನ್ನ ಹೃದಯವನ್ನು ತುಂಬಿಕೊಳ್ಳುತ್ತದೆ.
God's power is falling.
ದೇವರ ಬಲ ಬೀಳುತ್ತದೆ.
ಅದೇ ತಿಂಗಳಲ್ಲಿ ನಾನು ದೇವರಲ್ಲಿ ಬೇಡ್ಕೊಂಡು, ಯೇಸು ಸ್ವಾಮಿ ನೀನು ನಿಜವಾದ ದೇವರಾಗಿದ್ದರಪ್ಪ ನನಗೆ ಕೆಲಸ ಮಾಡಂದಾಗ ದೇವರು ಒಂದೇ ತಿಂಗಳಲ್ಲಿ ನಮ್ಗೆ ಕೆಲಸ ಮಾಡಿಕೊಟ್ಟ. ನಾವು ದುಬೈಗೆ ಹೋದ್ವಿ. ಡಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮೂವತ್ತೊಂದನೇ ತಾರೀಕು ವೀಸಾ ಬಂದು ಟಿಕೆಟ್ ಬಂದು ನಾವು ಕೂಡ ದುಬೈಗೆ ಹೋದ್ವಿ. ನಾವು ಮಸ್ಕಟ್ಗೆ ಹೋದ್ವಿ. ಮಸ್ಕಟ್ಗೆ ಹೋದ್ವಿ, ಅಲ್ಲಿಂದ ಅಲ್ಲೇ ದೇವ್ರದ್ದು ಧ್ಯಾನ ಮಾಡಿ ಹಾಡುಗಳು ಮತ್ತು ವಚನಗಳು, ಬೈಬಲ್ ಸ್ಟಡಿ ಎಲ್ಲ ಅಲ್ಲೇ ಮಾಡಿ ನಾವು ಪರಿಪೂರ್ಣ ಹೊಂದಿದ ಮೇಲೆ ದೇವರು ನಮ್ಮ ಜೀವಿತ ಮೇಲೆ ಅದ್ಭುತ ಮಾಡಿದನ. ಒಳ್ಳೆ ಥರದಿಂದ ಅಲ್ಲಿಂದ ಬಂದ ಮೇಲೆ ಒಳ್ಳೆ ಥರದಿಂದ ಒಂದು ಮನೆ ತೊಗೊಂಡ್ವಿ, ಒಳ್ಳೆ ಥರ ಸಂಪಾದನೆ ಆಯಿತು, ಒಳ್ಳೆ ಕೆಲಸ ಆಯಿತು ಮತ್ತು ಮದುವೆ ಆದ್ವಿ. ನಮ್ಮ ಮಕ್ಕಳು ನಾಲ್ಕು ಮಕ್ಕಳಿದ್ದಾವೆ, ಎರಡು ಗಂಡು ಎರಡು ಹೆಣ್ಣು. ಎಲ್ಲ ಥರದಿಂದ ನಮಗೆ ಯೇಸು ಸ್ವಾಮಿ ಎಲ್ಲ ಒಳ್ಳೆ ಥರದಿಂದ ನಡೆಸಿದ್ದಾನೆ. ಯೇಸು ಸ್ವಾಮಿಯಲ್ಲಿ ನಾವು ಎಷ್ಟೋ ನಾವು ನಮ್ಮ ಕುಟುಂಬದವರು ಎಷ್ಟೋ ಥರದಿಂದ ನಾವು ಒಳ್ಳೆಯದಾಗಿದೆ. ನಮ್ಗೆ ಯೇಸು ಸ್ವಾಮಿ ನಮ್ಗೆ ಇನ್ನೂವರೆಗೆ ಅದ್ಭುತ ಮಾಡ್ತಾ ಇದ್ದಾನೆ ನಮ್ಮ ಮಕ್ಕಳ ಮೇಲೆ, ನಮ್ಮ ಮೇಲೆ. ನಮ್ಮ ಕುಟುಂಬವಾಗಿ ನಾವು ಪ್ರೇಯರ್ ಮಾಡಿ ಪ್ರಾರ್ಥನೆಗೋಸ್ಕರ ನಾವು ಜೀಸಸ್ ಕಾಲ್ಗೆ ನಾವು ಮೆಂಬರ್ ಆಗಿದ್ದೀವಿ. ಅದಕ್ಕೆ ಲೆಟ್ರ್ ಬರ್ತೀವಿ, ನಮಗೋಸ್ಕರ ಅವರು ಭಾರವಾಗಿ ಪ್ರಾರ್ಥನೆ ಮಾಡ್ತಾರೆ. ಧೈರ್ಯದಿಂದ ಪ್ರತಿಯೊಂದು ವಚನದ ಮೂಲಕ ನಮ್ಗೆ ತಿಳಿಪಡಿಸ್ತಾರೆ. ನಮ್ಗೆ ಎಷ್ಟೋ ಥರದಿಂದ ಆನಂದ ಸಂತೋಷ ಆಗ್ತೈತಿ. ನಮಗೆ ದೇವರ ಪ್ರತಿಯೊಂದರಲ್ಲಿ ನಮಗೆ ಆಶೀರ್ವದಿಸಿ ಇನ್ನೂ ಹೆಚ್ಚೆಚ್ಚಾಗಿ ನಮ್ಮನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾನೆ. ಮತ್ತು ಜೀಸಸ್ ಕಾಲ್ದವರು ಅವ್ರ ಪ್ರಾರ್ಥನೆ ಮುಖಾಂತರ ನಮ್ಗೆ ಎಷ್ಟೋ ಧನ್ಯವಾದ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅನೇಕ ಕಷ್ಟದಲ್ಲಿದ್ದಂಥ ಎಲ್ಲ ಬಿಡುಗಡೆ ಕೊಡ್ತಾರೆ. ಅನೇಕ ಇರುವಂಥದ್ದು ಪ್ರಾರ್ಥನೆ ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಆ ದೇವರಲ್ಲಿ ಬೇಡ್ಕೊತಾರೆ. ಎಷ್ಟೋ ದರಿಂದ ಈಗ ಜೀಸಸ್ ಕಾಲಲ್ಲಿರುವಂಥ ಪ್ರತಿಯೊಂದೊಂದು ಮಾಡುವಂಥ ಪಾಲ್ ದಿನಕರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ನಮ್ಮ ಕುಟುಂಬದ ಮುಖ ಮುಖಾಂತರ ಮತ್ತು ಅವರಲ್ಲಿರುವಂಥ ಮಾಡುವಂಥ ಪ್ರತಿಯೊಂದು ಅಲ್ಲಿರುವಂಥ ಸಹೋದರ ಸಹೋದರಿಗೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲವೂ ಜೀಸಸ್ ಕಾಲಲ್ಲಿ ನಾವು ಒಟ್ಟಾಗಿ ಖುಷಿಯಿಂದ ನಾವು ಇದ್ದೀವಿ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದೀವಿ.